ಹೃದಯೇಶ್ವರ ಕಾಂತ, ಶರಸಂಕುಲ ಪ್ರವೀಣನಾಗಿ ಒಮ್ಮಿಂದೊಮ್ಮೆಲೆ ಹೇಳದ ಕೇಳದೆ ಹೋದರೆ ನಮ್ಮ ಗತಿಯೇನು ಪ್ರಿಯ?
ಹೃದಯೇಶ್ವರಿ ಕಾಂತೆ, ಹಾ, ಅವರ ಅವರನ್ನು ಗೆದ್ದು ಬರುವನಲ್ಲ ಸುಂದರಿ.
ನೀನೇ ನಮ್ಮಿಬ್ಬರಿಗೆ ಆಶ್ರಯ.
ಹೌದು ಸುಂದರಿ. ಆ ಹೇ ಮೋಹರಾಗಿ ರವಿದ್ರಾಂಕಿತನಾಗಿ ಕರದಾಳ ವೀರ ಕಂಕಣ ಬಂಧರಿಸಿ ಭೂಕಂಪ ಯಾಮಾನ ಭಗವಂತನ ಶಂಕರ ಬಂಕೈದ ಬಂಕನ ರಣರಂಗದಡಿಗೆ ಹೋಗುವ ಸಮಯದ ಶಂಕರನ ಅಡ್ಡಗಟ್ಟಿದನು ನಿಲ್ಲದ ಬಂಕಮತಿ ಬರಬರ ಬರುವೆ. ಅಕೇ ರಮಣಿ, ಸೋನೀಚನ ಬಲಕ್ಕೆ ಸೇನಾಧಿ ನಾಯಕರಾದ ದ್ರೋಣನಿಗೆ ಎನ್ನ ಭುಜಬಲ ಪ್ರಾಣವನ್ನು ತೋರಿದ ಮತ್ತವರ ಪ್ರಾಣವನ್ನು ನೀಗಿ.
ಆಹಾ
ಏ ರಮಣಿ, ಎಂಬೇಟಿಗಳಾದ ಕುರುಬಲ ಕದಪ್ಪ ಎಂಬ ಅಮ್ಮನಿಗೆ ಗುಂಬಾತ್ಮವನೆನಸದಂದರೆ ಜಮ್ಮರಿ ಪಾತ್ರೆ ಸಾರ್ಥಕವೆಂದು ರಾಣಿ ಕಾವಲುಗರು ಬೇಡ.
ಆಹಾ, ಪ್ರಾಣೇಶ್ವರ, ಹೃದಯೇಶ್ವರ, ಚಕ್ರ ಬಿಂಬವನ್ನು ಭೇದಿಸಿ ಬರುವೆನೆಂದು ಹೇಳಿ ಹೋಗುವೆಯಲ್ಲ, ಯಾರನ್ನು ಗೆದ್ದು ಬರುವೆ?
ಹೌದು ಸುಂದರಿ. ಪ್ರಾಣೇಶ್ವರಿ, ಹೃದಯೇಶ್ವರಿ. ಹೌದು ಸುಂದರಿ. ಕೌರವ ಕರ್ಣ ದ್ರೋಣಾದಿಗಳು.
ಕೌರವ ಕರ್ಣ ದ್ರೋಣಾದಿಗಳನ್ನು ಗೆದ್ದು ಬರುವೆ.
ಹೌದು ಸುಂದರಿ.
ಇನ್ನು ಮಿಕ್ಕಿದವರನ್ನು ಯಾರು ಗೆಲ್ಲಬೇಕು?
ಮಿಕ್ಕಿದವರಿದ್ದಾರೆ ಸುಂದರಿ.
ಇನ್ನು ಯಾರಿರುವರ ಗೊತ್ತಿಲ್ಲವೇ?
ಅಶ್ವತ್ಥಾಮ ನಕುಲ ಸಹದೇವರಿರುವರು.
ಮತ್ತೆ ಅವರನ್ನು ಯಾರು ಗೆಲ್ಲುವರು?
ಅವರೆಲ್ಲರೂ ಎನ್ನ ಎದೆಯಲ್ಲಿ ನಿನ್ನ ಒಂದಿಗಡೆ ಬರುವರು.
ನಿನ್ನಿಂದ ಆಗುವರೇ?
ಸಹಜವಾಗವ ಆಗಮನ.
ಪ್ರಾಣೇಶ್ವರ, ನಿನ್ನ ಹಠವನ್ನು ಬಿಡು, ಎನ್ನ ಮಾತನ್ನು ಕೇಳು.
ಪ್ರಾಣೇಶ್ವರಿ, ಮೂರು ಲೋಕದ ಗಂಡುಗಲು ಗಾಂಡೀವ ನಂದನನು
ಈಗ ನಿನಗೆ ತಪ್ಪ ನಿಲ್ಲವಲ್ಲ.
ಅಣ್ಣ ಆತ್ಮನಾರಿಗಳನ್ನು ತಿಂದು ಕಾಲ ಕಳೆಯುವನಲ್ಲ ಸುಂದರಿ.
ಸವ್ಯಸಾಚಿ ಕುವರ ರಣರಂಗ ಧೀರ, ನೀ ಕೇಳುವೋ ಸುಂದರ, ಬಾರ ಪ್ರಿಯತಮ ಬಾಳ ಚಂದ್ರಮ, ಬಾರ ಪ್ರಿಯತಮ ಬಾಳ ಚಂದ್ರಮ, ನೀ ನನ್ನ ಪ್ರಿಯತಮ ಬಾಳ ಚಂದ್ರಮ.
ಸುರಕ್ಕೆ ನಿನ್ನ ಕಳಿಸಲಾರೆ, ನಿನ್ನ ಬಿಟ್ಟು ಬಾಳಲಾರೆ, ನಿನ್ನಂತ ಅಗಲಲಾರೆನಾ. ಬಂದಿದೆ ವಸಂತ ಮಾಸ ಪಡೆಯೋಣ ಸಂತೋಷ, ಬಾಯನ್ನ ಪ್ರಿಯ ಸುಂದರ. ಬಾರ ಪ್ರಿಯತಮ ಬಾಳ ಚಂದ್ರಮ, ಬಾರ ಪ್ರಿಯತಮ ಬಾಳ ಚಂದ್ರಮ, ನೀ ನನ್ನ ಪ್ರಿಯತಮ ಬಾಳ ಚಂದ್ರಮ. ಹೃದಯೇಶ್ವರ, ಪ್ರಾಣೇಶ್ವರ, ಕಾಂತ ಕಾಂತ, ತಾವು ದುರಕ್ಕೆ ಹೋಗುವರೆಂಬ ವರ್ತಮಾನವನ್ನು ತಿಳಿದು ಅರಮಂದಿರವನ್ನು ಬಿಟ್ಟು ಬಂದಿರುವೆನು.
ಹೃದಯಸ್ವರಿ, ಪ್ರಾಣೇಶ್ವರಿ, ಕಾಂತೆ, ಹೌದು ಸುಂದರಿ,
ಮತ್ಸಂಗಳೆಯ ಮಾತನ್ನು ಹೆಜ್ಜೆ ಇಟ್ಟು ಕೇಳು.
ಚೆನ್ನಾಗಿ ಹೇಳ.
ಪ್ರಾಣೇಶ್ವರ, ಬಾಲ್ಯದಲ್ಲಿ ವಿದ್ಯೆಯನ್ನು ಕಲಿಯಬೇಕು, ಯೌವನದಲ್ಲಿ ಧನಾರ್ಜಿತನಾಗಿ ಸುರತಾನಂದವನ್ನು ಪಡೆಯಬೇಕು, ಮುಪ್ಪಿನ ಕಾಲದಲ್ಲಿ ಶಿವ ಪಾರಾಯಣ ಮಾಡಬೇಕು.
ಪ್ರಾಣೇಶ್ವರಿ, ಹೌದು ಸುಂದರಿ. ಹಾ,
ಇದು ಸರ್ವರಿಗೂ ಅನುಕೂಲವಾದ ಪದ್ಧತಿ ಕಾಂತ, ತ್ಯಜಿಸು ನಿನ್ನ ಪಂಥ.
ಆ ಹೇ ಭೃಂಗವೇಣಿಗೆ ಈ ಕಾಲನ್ನ ಎಡಗಡೆ ತೊಡೆಯ ಬೇಡ ಕುಳಿತಕ್ಕೆ. ಹೇ ರಮಣ, ಮುಂಗೈಯ ಒಳಗೆ ಶರಂಗಮನ್ನೇರಿಸಿ ಸಮರಂಗಕ್ಕೆ ಹೋಗುವ ಸಮಯದಲ್ಲಿ ಎಂಗಳೆಯರ ಮತದಂತೆ ಅಂಗಜನಗಳ ಮನಸೋಲವದ ಸಂಗಮ ಕ್ರಮವಾದ ಕ್ಷತ್ರಿಯ ಧರ್ಮವಲ್ಲವ.
ಹೌದಲ್ಲವೇ
ಹೇ ರಮಣಿ, ನಿನ್ನ ಜನಕನಾದ ಬಲರಾಮನ ಗೊಲ್ಲರಿಗೆ ಬೇಡದಂತೆ ಬರಬಲವನ್ನು ತಲ್ಲಣಿಸುವ ಬಲ್ಲಿದವನ ಬಂದ ಪುಲ್ಲಲಾಟನ ಪಂಪಗೆಲ್ಲಂಬುವಂತೆ ದಕ್ಕ ಜಾಂಗಲ ಬಕ್ಕರಿಸುವಂತೆ ಕಾಳಿಯರವನಿಂದ ಕಾಲಾಕೃತ ಶಾರ್ಕರ್ಯ ಹೋರಾಟದ ಗೋರಕಲಾಕ್ರಿಯನ್ನು ಕೃಷಿ ಬರಬೇಕಂತ
ರಮಣ? ಪ್ರಾಣೇಶ್ವರ, ಮನದ ಚಿಂತೆಯನ್ನು ಬಿಡು ಎಂದು ಹೇಳಿದೆಯಾ?
ಪ್ರಾಣೇಶ್ವರಿ, ಅವರು ಸುಂದರಿ,
ನೀನೀ ರೀತಿ ಒಂದೇ ಹಠವನ್ನು ಹಿಡಿದರೆ ನನಗೆ ಚಿಂತೆಲ್ಲದೆ ಮತ್ತಿನ್ನೇನಾಗುವುದು?
ಅವರನ್ನು ಗೆದ್ದು ಬರುವುದಕ್ಕೆ ಗೆದ್ದು ಬರುವುದಕ್ಕೆ ಹೋಗುವರ ಸುಂದರಿ.
ನೀನು ಗೆದ್ದು ಬಂದರಂತೂ ಒಳಿತಾಯಿತು, ಕೆಟ್ಟದಾಯಿತು.
ಇಲ್ಲ ಬಾಯಿತು ಕ್ಷತ್ರಿಯ ಧರ್ಮವಲ್ಲ ಸುಂದರಿ.
ಏನು,
ಅವರ ದಾರನ್ನ ಗೆದ್ದಿರುವರ,
ನೀನು ದಾರನ್ನು ಗೆದ್ದಿರುವೆ,
ಅವರನ್ನು ಗೆದ್ದು ಬರುವುದಕ್ಕೆ ಹೋಗುವರಲ್ಲ.
ಗೆದ್ದು ಬರಕ್ಕೆ ಹೋಗುವೆನ, ಗೆದ್ದು ಬಂದಿಲ್ಲವಲ್ಲ.
ಹೌದು ಸುಂದರಿ, ಅದಕ್ಕೆ ನೀನಾಗಿ ಅಡ್ಡ ಆಗುವೆಯಲ್ಲ.
ಆಹಾ,
ಗೆದ್ದು ಬಾ ಎಂದರೆ ಕಟ್ಟಿಗಳು ಸುಂದರಿ. ಹೌದು ಸುಂದರಿ.
ಪ್ರಿಯ.
ಪ್ರಿಯ ಪ್ರಿಯ
ಪ್ರಾಣೇಶ್ವರ, ಹೇಳಲೆ?
ಪ್ರಾಣೇಶ್ವರಿ, ಚೆನ್ನಾಗಿ ಹೇಳು ಸುಂದರಿ.
ಕೇಳುವೆಯಾ?
ಸಹಜವಾಗಿ ಕೇಳುವೆನ.
ಸಹಜವಾಗಿ ಕೇಳುವೆಯಾ? ಆಹಾ,
ಹೌದು ಸುಂದರಿ.
ನಿನ್ನ ಪಂಥವ ಬಿಡು ಮನದಿನಿಯ, ಎನ್ನ ಕೈ ಹಿಡಿದ ಮಾಂಗಲ್ಯದೊಡೆಯ. ನಿನ್ನ ಪಂಥವ ಬಿಡು ಮನದಿನಿಯ, ಎನ್ನ ಕೈ ಹಿಡಿದ ಮಾಂಗಲ್ಯದೊಡೆಯ. ಪ್ರಿಯ ಸತಿಯ ಈತ ನುಡಿಯ, ಪ್ರಿಯ ಸತಿಯ ಈತ ನುಡಿಯ, ನೀ ಕೇಳ ಮನದಿನಿಯ. ನಿನ್ನ ಪಂಥವ ಬಿಡು ಮನದಿನಿಯ, ಎನ್ನ ಕೈ ಹಿಡಿದ ಮಾಂಗಲ್ಯದೊಡೆಯ. ಪೂರ್ವ ವೀರ ವಿಜಯ ನಿನ್ನ ತಂದೆ ಇಲ್ಲದ ಸಮಯ, ಪೂರ್ವ ವೀರ ವಿಜಯ ನಿನ್ನ ತಂದೆ ಇಲ್ಲದ ಸಮಯ, ದುರದಾಸೆಯ ಮರೆ ಮಾಡೆಯ, ದುರದಾಸೆಯ ಮರೆ ಮಾಡೆಯ. ತಿಳಿದು ನೋಡು ಎನ್ನ ಭಾಗ್ಯೋದಯ, ತಿಳಿದು ನೋಡು ಎನ್ನ ಭಾಗ್ಯೋದಯ, ಭಾಗ್ಯೋದಯ. ನಿನ್ನ ಪಂಥವ ಬಿಡು ಮನದಿನಿಯ, ಎನ್ನ ಕೈ ಹಿಡಿದ ಮಾಂಗಲ್ಯದೊಡೆಯ. ಪ್ರಾಣೇಶ್ವರ, ಇದು ವಸಂತ ಕಾಲವಲ್ಲವೇ?
ಪ್ರಾಣೇಶ್ವರಿ. ಹೌದು ಸುಂದರಿ.
ಹೃದಯೇಶ್ವರ, ಇಂಥ ವಸಂತ ಕಾಲದಲ್ಲಿ ಅರಮಂದಿರದಲ್ಲಿ ಸತಿಯರೊಂದಿಗೆ ಉಲ್ಲಾಸದಿಂದ ಕಾಲ ಕಳೆಯ ಕಳೆಯುವುದನ್ನು ಬಿಟ್ಟು ಪ್ರಿಯ ಕರ್ಣ ದ್ರೋಣರೊಂದಿಗೆ ಪಂಥವನ್ನು ತೊಟ್ಟು ಹೋಗುವುದು ಎಷ್ಟು ಮಾತ್ರಕ್ಕೂ ಸರಿಯಲ್ಲ ಪ್ರಾಣೇಶ.
ಹೃದಯೇಶ್ವರಿ. ಹಾ ಪ್ರಿಯೇ, ಹಾ
ಬಿಟ್ಟು ಬಿಡು ನಿನ್ನ ಮನದ ಆವೇಶ.
ಆ ಹೇ ಸುಂದರಿ, ಬಂದುರ ಬಲ ಕರ್ಣ ದ್ರೋಣಾದಿಗಳೊಡನೆ ಈ ದಿನ ಚಂದನವನ್ನ ಹೇರಿ ಬಂದರು ಅವರ ಕಂದರಂಗಳನ್ನು ತೆರೆದು ಬಂದರೆ ನಿಮಗೆ ಬಂದು ಕುಂದನಾದದು.
ಆ
ಅಹೇ ರಮಣಿ, ಕುಲ್ಲ ರಕ್ಕಸರ ಭಯಕ್ಕೆ ನಲ್ಲಯರಾದ ಕೊಲ್ಲದಿಗರಂ ಕಾದುಕೊಂಡಿರುವುದಕ್ಕೆ ನಾನೇನು ಕುಲ್ಲಲೋಚನ ಅಲ್ಲ. ಅಖೇ ರಮಣಿ, ತಕ್ಕಡದ ಪರಬಲವನ್ನು ದಯಿಸಿ ಬರುವ ಬಲ್ಲಿದ ಪಾರ್ಥ ಸಂಭವನ ವಲ್ಲನಿಗೆ ಬೇಡದರೆ ನಿಲ್ಲುವುದುಂಟ. ಅಖೇ ರಮಣಿ,
ರಮಣ,
ಬಾಪು ಬಾಪುರೇರಿ ಬಕಲ ಕುಟಾರ ನೆರಸದಿದ್ದರೆ ದಿಸಕ್ಕುಲ ಗುಮದ ಪ್ರಚಂಡ ಮಾರ್ತಾಂಡ ಗಂಡುಗಲ ಗಾಂಡೀವ ನಂದನ ಈ ಭೂಮಂಡಲದಲ್ಲಿ ಹುಟ್ಟಿ ಸಾರ್ಥಕವೇನು?
ಪ್ರಾಣೇಶ್ವರ,
ಅಖೇ ರಮಣಿ,
ರಮಣ,
ಮತ್ತನಾದ ಕುರುಪದ ಸಹಿತ ಬಂದು ಎಪ್ಪಲಾಯನ ಮಾಡಿಸಿ ಬರ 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 ಸೌಂದರ್ಯದ ಹೇ ರಮಣಿ,
ಹೇಳು ಇಲ್ಲ ಕೇಳು.
ಚೆನ್ನಾಗಿ ಹೇಳ.
ವೀರಪಾತನ ತನಯ ನೀ ಕೇಳು ಸತಿಯಳ ನುಡಿಯ, ವೀರಪಾತನ ತನಯ ನೀ ಕೇಳು ಸತಿಯಳ ನುಡಿಯ, ದುರದಾಸೆಯ ಮರೆ ಮಾಡಯ ಎನ್ನ ಮಾತನ್ನು ನೀ ಕೇಳಯ, ದುರದಾಸೆಯ ಮರೆ ಮಾಡಯ ಎನ್ನ ಮಾತನ್ನು ನೀ ಕೇಳಯ. ದುರದಾಸೆ ನಿನಗೇಕೆ ಇರುವಾಗ ಸುರ ಸುಂದರ ನೀನಾಗಿ ಬಳಿ ಬಾರಲು ನೀನೀಗ, ನಿನ್ನನ್ನು ಹಗಲಿನ ಇನ್ನು ಹೇಗೆ ಜೀವಿಸಲೇ, ನಿನ್ನನ್ನು ಹಗಲಿನ ಇನ್ನು ಹೇಗೆ ಜೀವಿಸಲೇ.
ಕುತ್ಕರಮ್ಮ, ಕುತ್ಕರ ಕುತ್ಕರ.
ಬಾರೋ ಪ್ರಿಯ ಮನದಿನಿಯ ಕೇಳೋ ಎನ್ನ ನುಡಿಯ, ಬಾರೋ ಪ್ರಿಯ ಮನದಿನಿಯ ಕೇಳೋ ಸತಿ ನುಡಿಯ.
ಸುಮ್ಮನೆ ಕುಮ್ಮನೆ ಕುಮ್ಮನೆ.
ವೀರ ಪಾರ್ಥನ ತನಯ ನೀ ಕೇಳು ಸತಿಯಳ ನುಡಿಯ, ವೀರ ಪಾರ್ಥನ ತನಯ ನೀ ಕೇಳು ಸತಿಯಳ ನುಡಿಯ. ದುರದಾಸೆಯ ಮರನಾಡೆಯ ಎನ್ನ ಮಾತನ್ನು ನೀ ಕೇಳೆಯ, ದುರದಾಸೆಯ ಮರನಾಡೆಯ ಎನ್ನ ಮಾತನ್ನು ನೀ ಕೇಳೆಯ. ಕಾಂತ,
ಕಾಂತೆ, ಪ್ರಿಯ,
ಪ್ರಿಯ, ಮಟಿಕ ಮಣೆಯನ್ನು ಕಲ್ಲೆಂದು ಭಾವಿಸಿದಂತೆ ಏನು ತಿಳಿಯದ ಎನ್ನ ಚಿಕ್ಕಪ್ಪನನ್ನು ಮನ ಬಂದಂತೆ ನಿಂದಿಸುವುದು ಎಷ್ಟು ಮಾತ್ರಕ್ಕೂ ಸರಿಯಲ್ಲ.
ಅದು ಯಾತಕ್ಕೆ ಸರಿಯಲ್ಲ ಸುಂದರಿ?
ಪ್ರಾಣೇಶ್ವರ, ಸದಾ ಕಾಲ ನಿಮ್ಮನ್ನ ರಕ್ಷಣೆ ಮಾಡುತ್ತಾ ಇರುವನು ಶ್ರೀಹರಿಯಾದ ಎನ್ನ ಚಿಕ್ಕಪ್ಪನು.
ಪ್ರಾಣೇಶ್ವರಿ,
ಆದರೂ
ಅದಕ್ಕಾಗಿಯೇ ನಾನು ಪಾಡುವನ ಸುಂದರಿ.
ಆದರೂ ಸಹ ಎನ್ನ ಚಿಕ್ಕಪ್ಪನ ಮೇಲೆ ನಿನಗೆ ಯಾತಕ್ಕೆ ಇಷ್ಟೊಂದು ಕೋಪ? ಮಾರು ರೂಪ, ಪಾಂಡವರ ಕುಲದೀಪ,
ಸುಂದರಿ, ಆ ಹೇ ಕನಕಾಂಗಿಯ, ನಿಮ್ಮ ತಂದೆಯ ಕರ್ಪೂರದ ದಪ್ಪಿಗೆ ಅಪ್ಪಿಯ ಅಡಿಗೆ ನಿದ್ರೆಯನ್ನು ಮಾಡಿದಾದರ ಸುದ್ದಿಯನ್ನು ಎಲ್ಲ ಮುಂದೆ ನಿತ್ಯ ಕೇಳಿದರು.
ನಿನಗೆ ಅರ್ಥವಾಗಲೆಂದು.
ಅಹೇ ರಮಣಿ, ಮದುಮಗನಾಗಿ ಮದುಮಗನಾಗಿ ಹಳೆ ಅಕ್ಕಿನ ಮೇಲೆ ಕುಳಿತುಕೊಂಡು ತಕ್ಕ ಬಿತ್ತವನ್ನು ಮಾಡಿರುವರಲ್ಲದೆ ರೋಸವಂತನಾಗಿ ಸರಿಯಾದ ಬಿತ್ತವನ್ನು ಮಾಡಿರುವರ.
ರಮಣ,
ಅಹೇ ರಮಣಿ, ಸೋಮಕನೆಂಬ ತಾಪಸನನ್ನ ಮಧ್ಯ ರೂಪವನ್ನು ತಾಳಿಕೊಂಡಿದ್ದರಲ್ಲದೆ ತಲೆ ಸೂರನಾದ ವಾಲಿ ಎಂಬವನನ್ನು ಮರೆಯಲ್ಲ ನಿಂತು ಬರೆದರಲ್ಲವೇ? ಹೇ ರಮಣ, ಬಲು ಚಕ್ರವರ್ತಿ ಎಂಬವನಲ್ಲಿಗೆ ವಾಮನ ರೂಪದಿಂದ ಹೋಗಿ ಮೂರಡಿಗೆ ಬೋಧಾನ ಬಂಬೇಡಿ ಬಬ್ರ ಪಾತಾಳಕ್ಕೆ ತುಳಿದರಲ್ಲವೇ? ಅಹೇ ರಮಣಿ, ನಿಮ್ಮ ಜನಕನಾದ ಜಲಜಾಕ್ಷರ ಬಲವನ್ನು ಎನ್ನ ಮುಂದೆ ಇನ್ನೊಂದು ಸಾರಿ ಹೇಳಿದ ರಮಣಿ. ಸೌಂದರ್ಯದ ಕಡೆ ಸುಂದರಿ
ಪ್ರಾಣೇಶ್ವರ,
ಪ್ರಾಣೇಶ್ವರಿ,
ನಿನ್ನ ಹಠವನ್ನು ಬಿಡುವುದಿಲ್ಲವೇ?
ಸರ್ವತಾ ಬಿಡುವುದಲ್ಲ ಸುಂದರಿ.
ಹೇಳುವೆನು ಕೇಳು.
ಚೆನ್ನಾಗಿ ಹೇಳು.
ಆಹಾ,
ಹೌದು ಸುಂದರಿ.
ಪ್ರಾಣಕಾಂತ ತ್ಯಜಿಸು ಪಂಥ ಮಹಾಭಾರತ ಧೀಮಂತ, ಎನ್ನ ತಂದೆಯ ಜರಿಯದಿರು ಪ್ರಿಯ, ಸಹಿಸೆನು ಈ ವಿಷಯ ಪ್ರಿಯ, ಸಹಿಸೆನು ಈ ವಿಷಯ.
ಸೃಷ್ಟಿ ಸ್ಥಿತಿ ಲಯ ಕಾರಣಕರ್ತ, ಸರ್ವ ಭಕ್ತರ ಕಾಯುವ ಸಮರ್ಥ. ಸೃಷ್ಟಿ ಸ್ಥಿತಿ ಲಯ ಕಾರಣಕರ್ತ, ಸರ್ವ ಭಕ್ತರ ಕಾಯುವ ಸಮರ್ಥ. ಶ್ರೀಹರಿ ಚರಿತಾತ, ಶ್ರೀಹರಿ ಚರಿತಾತ, ಒಪ್ಪಲಾರಿಲ್ಲ ಸಾತ, ಕೇಳೆನ್ನ ಈ ಮಾತ. ಒಪ್ಪಲಾರಲಿಲ್ಲ ಸಾತ, ಕೇಳೆನ್ನ ಈ ಮಾತ. ಎನ್ನಯ ಮಾತನು ಆಲಿಸು ನೀನು. ಆ ಆ ಆ ಆ ಆ ಪ್ರಾಣಕಾಂತ ತ್ಯಜಿಸು ಪಂಥ, ಮಹಾಭಾರತ ಧೀಮಂತ. ಎನ್ನ ತಂದೆಯ ಜರೆಯದಿರು ಪ್ರಿಯ, ಸಹಿಸೆನು ಈ ವಿಷಯ ಪ್ರಿಯ, ಸಹಿಸೆನು ಈ ವಿಷಯ.
ಸುಂದರಿ, ಅಹೇ ಕಾಂತೆ, ಪ್ರಾಣೇಶ್ವರಿ,
ಅಹೋ ಕಾಂತ, ಪ್ರಾಣೇಶ್ವರ, ಸೃಷ್ಟಿ ಸ್ಥಿತಿ ಜಗತ್ ಕಾರ್ಯಗಳಿಗೆ ಕರ್ತನಾಗಿರುವರು ಶ್ರೀಹರಿಯಾದ ಎನ್ನ ಚಿಕ್ಕಪ್ಪನು.
ಹಾ ಪ್ರಾಣೇಶ್ವರಿ,
ಪ್ರಾಣೇಶ್ವರ, ಗೊಲ್ಲತಿಯರ ಮನಭಾವನೆ ಪರೀಕ್ಷೆ ಮಾಡಲು ತಕ್ಕಾಗೆ ಕಾಲಕ್ಕೆ ತಕ್ಕಂತೆ ಅವತಾರ ಎತ್ತಿರುವನು ಶ್ರೀಹರಿಯಾದ ಎನ್ನ ಚಿಕ್ಕಪ್ಪನು.
ಹಾ ಅದಕ್ಕಾಗಿಯೇ ನಾನು ಹೋಗುವೆನು ಸುಂದರಿ.
ಮಾರು ರೂಪ, ಎನ್ನ ಚಿಕ್ಕಪ್ಪನ ಮೇಲೆ ನಿನಗೆ ಯಾತಕ್ಕೆ ಇಷ್ಟೊಂದು ಕೋಪ?
ಸುಂದರಿ, ಅವನ ಮಾಡಿದ ಮೋಸಕ್ಕೆ ಸುಂದರಿ.
ದುರ್ಯೋಧನ, ಕರ್ಣ ಎಲ್ಲ ರೆಡಿ ಇರ್ಬೇಕಲ್ಲಿ.
ಆ ಹೇ ತೋಯ ಜಾತಿಯೇ,
ಪ್ರಾಣೇಶ್ವರ,
ತಾಯಿಯಾದ ರೇಣುಕೆಯನ್ನು ಕೊಂದ ಮಾಯಾಕಾರನ ಸುದ್ದಿಯೋ ಎಲ್ಲ ಮುಂದೆ ತೆಚ್ಚಿ ಬೀಳದರು. ಹೇ ರಮಣಿ, ನೀರಜಾಕ್ಷನ ಅಂತ ವೀರನಾಗಿದ್ದರೆ ಸೂರ ಭಕ್ತರ ಬೆಪ್ಪಿಗೆ ಬಾರದಿಗೆ ಆಡಿ ನೀರಿನಲ್ಲಿ ಬಂದು ಯಾರೋ ನೀರಂತಾಡಿಗೆ ನಾಟಕ.
ಆಹಾ
ಧರ್ಮಜ,
ಹೇ ರಮಣಿ,
ರಮಣ,
ಧರ್ಮರಾಯ.
ಅಹೇ ರಮಣಿ, ಇನ್ನು ಅನಂತ ಡಕ್ಕು ತರೆದ ರಕ್ಕಸರನ್ನ ಮಣ್ಣು ಮಕ್ಕಿಸರವನಲ್ಲದೆ ಕಡಧೈರ್ಯದಿಂದ ವೈರಿಗಳ ಗಡಡದಾಳು ಒಡೆದಾಡುತ್ತೇವೆ. ಕಡುತಂಗ ವೈರಿಯ ಎಂದು ಗಗನ ಮಂಡಲದ ದೇವತಾರಿಗಳ
ಧರ್ಮಜ ಧರ್ಮಜ ಧರ್ಮರಾಯ.
ಅಹೇ ರಮಣೆ, ರೋಸಾನ್ಮಿಳಿತನಾಗಿ ಈಶನ ಪೊಲಿಸಿ ಪಾಶುಪತಾಸ್ತ್ರವಂ ಪಡೆದ ವಾಸವನ ಶಕನಾದ ದೇವಸ್ಥವಿಗೆ ನಾಂತರಿಸಿ ಸಾರ್ಥಕವೇನ ನಾರು ಇಡೀ ನನ್ನ ಮಂದಿರದಡಿಗೆ ನಾರು.
ಧರ್ಮರಾಯ ಧರ್ಮರಾಯ.